ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಡಾ ಪುನೀತ್ ರಾಜ್ಕುಮಾರ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಒಂದು ವರ್ಷದ ಮಗುವಿನಿಂದ ಹಿಡಿದು ನೂರು ವರ್ಷದವರೆಗೂ ಪುನೀತ್ ಎಂದರೆ ಎಲ್ಲರಿಗೂ ಗೊತ್ತು. ವೀಕ್ಷಕರೇ, ಡಾ ಪುನೀತ್ ರಾಜ್ಕುಮಾರ್ ಅವರು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಐದನೇ ಮಗನಾಗಿ ಜನಿಸಿದರು. ಹಾಗೂ ಅವರ ಪ್ರೇಮದ ಕಾಣಿಕೆ ಎಂಬ ಮೂವಿಯಲ್ಲಿ ಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕಾಣಿಸಿಕೊಂಡು ಕೊನೆಯ ಜೇಮ್ಸ್ ಮೂವಿವರೆಗೂ ಬಂದರು. ಆದರೆ ವಿಧಿ ನಮ್ಮ ಗುರುಗಳನ್ನು ಕರೆದುಕೊಂಡಿತು. ಇಡೀ ವಿಶ್ವವೇ ಬೆಚ್ಚಿ ಬೀಳುವ ದುಃಖದ ಸಂಗತಿ ವೀಕ್ಷಕರೇ, ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಆ ದಿನಾಂಕ ಕೂಡ ಯಾರೂ ಮರೆಯಲು ಸಾಧ್ಯನೇ ಇಲ್ಲ. ಆದರೂ ನಾವು ಅಪ್ಪು ಅಭಿಮಾನಿಗಳಾಗಿ ಇನ್ನೂ ಮರೆಯಲು ಸಾಧ್ಯವಿಲ್ಲ. ಡ್ಯಾನ್ಸ್ ಅಂದರೆ ಅಪ್ಪು, ಅಪ್ಪು ಎಂದರೆ ಡ್ಯಾನ್ಸ್. ಯಾವುದೇ ರೀತಿಯ ಡ್ಯಾನ್ಸ್ ಅಂದರೂ ಕೂಡ ಅವರು ಖಂಡಿತ ಮಾಡಿ ತೋರಿಸುವಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ವೀಕ್ಷಕರೇ, ಚಲನಚಿತ್ರ ಮಂಡಳಿ ನಮ್ಮ ಡಾ ಪುನೀತ್ ರಾಜ್ಕುಮಾರ್ ಅನ್ನು ಕಳೆದುಕೊಂಡು ತಬ್ಬಲಿಯಾಗಿದೆ. ನಿಮಗೆ ಒಂದು ವಿಷಯ ಗೊತ್ತಾ? ಡಾ ಪುನೀತ್ ರಾಜ್ಕುಮಾರ್ ಅವರು ಅವರ ಅಮ್ಮನಾದ ಪಾರ್ವತಮ್ಮ ರಾಜ್ಕುಮಾರ್ ಅವರು ನಮ್ಮ ಕೆ ಆರ್ ನಗರ ತಾಲೂಕಿನ ಸಾಲಿಗ್ರಾಮದಲ್ಲಿ ಸಾಲಿಗ್ರಾಮದವರು. ದುಃಖದ ವಿಷಯ ಏನಪ್ಪ ಅಂದರೆ, ನಾವು ಅಷ್ಟು ಹತ್ತಿರದಲ್ಲಿದ್ದು ಕೂಡ ನಮ್ಮ ಅಪ್ಪ ಅವರನ್ನು ಭೇಟಿ ಮಾಡಲು ಕೊನೆಗೂ ಸಾಧ್ಯವಾಗಲಿಲ್ಲ. ಇವತ್ತಿನ ಕಾಲದಲ್ಲಿ ಹತ್ತು ರೂಪಾಯಿ ಕೊಟ್ಟರೂ ಕೂಡ ನಾನು ಅವರಿಗೆ ಕೊಟ್ಟೆ, ಇವರಿಗೆ ಕೊಟ್ಟೆ ಅಂತ ಹೇಳೋ ಜನರಿದ್ದಾರೆ. ಆದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಎಷ್ಟೇ ಲಕ್ಷ ಬಡವರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಕೊಡಿಸೋದ್ರಲ್ಲಿ ಮತ್ತು ಅವರ ಆಸ್ಪತ್ರೆ ಖರ್ಚನ್ನು ಭರಿಸುವವರಿಗೂ ಅವರು ಯಾರಿಗೂ ಕೂಡ ಹೇಳ್ಕೊಳ್ತಿರ್ಲಿಲ್ಲ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸ್ವಂತ ಅವರ ಧರ್ಮಪತ್ನಿಗೂ ಕೂಡ ಈ ವಿಷಯ ಗೊತ್ತಿರಲಿಲ್ಲ. ಇಂತಹ ಮಹಾನ್ ವ್ಯಕ್ತಿಯನ್ನು ಕಳೆದುಕೊಂಡು ನಮಗೆ ತುಂಬ ದುಃಖ ಆಗ್ತಾಯಿದೆ. ಯಾಕೆಂದರೆ ನಾನೊಬ್ಬ ಪುನೀತ್ ರಾಜ್ಕುಮಾರ್ ಅಭಿಮಾನಿ. ನಾನು ಚಿಕ್ಕ ವಯಸ್ಸಿನಿಂದ ಅವರನ್ನು ನೋಡೇ ಬೆಳೆದಿದ್ದು. ಹಾಗಾಗಿ ನನಗೆ ತುಂಬ ದುಃಖ ಆಗುತ್ತೆ. ಏನಕ್ಕೆ ಅಂದರೆ, ಅವರು ಪ್ರತಿಯೊಂದು ನಟನೆ ಮಾಡುತ್ತಿದ್ದಂತಹ ಒಂದು ಚಲನಚಿತ್ರಗಳು ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರನೇ ಆಗಿತ್ತು. ಅದರಲ್ಲೂ ಕೂಡ ಫ್ಯಾಮಿಲಿಯವರಂತೂ ಅಪ್ಪು ಫಿಲಮ್ ಅಂದರೆ ಸಾಕು, ಹಾಗೆ ಕಾದು ಕುಳಿತಿದ್ರು. ಆದರೆ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಇರೋ ತನಕ ಖುಷಿಯಾಗಿರಿ, ನಿಮ್ಮ ಕೈಯಲ್ಲಾದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ಅವರನ್ನು ನೆಮ್ಮದಿಯಾಗಿರಲು ಬಿಟ್ಟು ಬಿಡಿ. ಕೆಲವು ಒಂದು ವೇಳೆ ನಿಮ್ಮಲ್ಲಿ ಧೈರ್ಯ ಕಳ್ಕೊಂಡರೆ ಮುಂದೆ ಏನೂ ಮಾಡಲು ಸಾಧ್ಯವಿಲ್ಲ. ಆದರೆ ನೀವು ಮಾ ಕೆಲಸ ಮಾಡುವಂತಹ ಧೈರ್ಯ ಹಾಗೂ ನೀವು ಮೆಚ್ಚಿಸುವಂತಹ ಭಗವಂತ ನಿಮ್ಮ ಸ್ಫೂರ್ತಿದಾಯಕವಾಗಿರಲಿ. ಅವರಾಡಿದ ಮಾತುಗಳು ಇವಾಗಲೂ ಎಷ್ಟೋ ಜನರಲ್ಲಿ ಸ್ಫೂರ್ತಿದಾಯಕವಾಗಿವೆ. ಧನ್ಯವಾದಗಳು.